ತಿಮ್ಮರಾವತ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಕರವಿರೆಡ್ಡಿಹಳ್ಳಿ ಗ್ರಾಮದಲ್ಲಿ ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆಯಿಂದ ಗ್ರಾಮದ ಎಲ್ಲ ಸಮುದಾಯದ ಜನ ಕೂಡ ಸೇರಿಕೊಂಡು ಹಬ್ಬದ ರೀತಿಯಲ್ಲಿ ವಾತಾವರಣವನ್ನು ಮೂಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಬಂಧಪಟ್ಟಂಗೆ ಬಹಳಷ್ಟು ವಿಚಾರಗಳ ಚಿಂತನಾ ಮಂಥನ ಕಾರ್ಯಕ್ರಮ ಇವತ್ತು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಈ ಕಾರ್ಯಕ್ರಮವನ್ನು ಏರ್ಪಡಿಸಿರುವಂತ ಈ ಗ್ರಾಮದ ಎಲ್ಲ ಯುವಕರಿಗೆ ಮತ್ತು ಹಿರಿಯರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತೀನಿ. ತಿಮ್ಮರಾವತ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಕರುವರೆಡ್ಡಿಹಳ್ಳಿ ಗ್ರಾಮ ಇವತ್ತು ಇಡೀ ತಾಲೂಕು ಮತ್ತು ಇಡೀ ದೇಶಕ್ಕೆ ಒಂದು ಮಾದರಿ ಆಗುವಂತ ರೀತಿಯಲ್ಲಿ ಎಲ್ಲ ಸಮುದಾಯದ ಜನ ಸೇರಿ ಈ ತರ ಆಚರಣೆ ಮಾಡಿರೋದಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಈ ತರದ ಮಾದರಿ ಇಡೀ ದೇಶದಲ್ಲಿ ಎಲ್ಲ ಸಮುದಾಯಗಳ ಎಲ್ಲರ ಅಂಬೇಡ್ಕರ್ ಆಗುವಂತ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಕಾರ್ಯಕ್ರಮಗಳಾಗಲಿ. ಈ ಕಾರ್ಯಕ್ರಮಕ್ಕೆ ನೇತೃತ್ವ ವಹಿಸಿರುವಂತ ಗೋಪಿನಾಥ್, ರಾಮಣ್ಣ ಅವರು ಮತ್ತು ಈ ಊರಿನ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು ಮತ್ತೆ ನನ್ನ ಜೊತೆಗೆ ಇವತ್ತು ಬಹಳಷ್ಟು ಮೂಢನಂಬಿಕೆಗಳ ಸಂಬಂಧಪಟ್ಟಂಗೆ ಮತ್ತು ಬೌದ್ಧ ಧಮ್ಮದ ಸಂಬಂಧಪಟ್ಟಂಗೆ ಪ್ರವಚನವನ್ನು ಕೊಡಲಿಕ್ಕೆ ನಮ್ಮ RK sir, Ramakrishna sir ಅವರು ಕೂಡ ಆಗಮಿಸಿ ಬಹಳಷ್ಟು ಜಾಗೃತಿಯನ್ನ ಜನರಿಗೆ ಮೂಡಿಸಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳು ತಿಳಿಸ್ತಾ ಈ ಗ್ರಾಮದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಾರ್ಯಕ್ರಮಗಳಾಗಲಿ ಅಂತ ಆಶಿಸ್ತಾ ಇದ್ವಿ. ಧನ್ಯವಾದಗಳು.